ಅಂತೆಲ್ಲ ಎನ್ನ ಈ ತಾಳಿನ ಒರಿಪಾತು ಕೊರ್ಲೆ. ಅರೆ ಜೆಪ್ಪಿರಾಪುಜಿ, ನೀರು ಬರೆಯರಾಪುಜಿ. ಮಾತೆಲ್ಲ ಸಹಾಯ ಮಲ್ಪುಲೆ. ರಾತ್ರಿ ಅನೆ ಜೆಪ್ಪಿರ ಶ್ವಾಸ ದೆಪ್ಪಿರಾಪುಜಿ, ನೀರು ಬರಿಯರಾಪುಜಿ.
ಒಂಜಿ ಇಡೀ ಊರೇ ಮೂಲು ಸೇರುತುಂಡು ಆತ್ಮೀಯರೇ. ಇಂದೆನ್ನ ಪಾತೆರ ಕೆಣರ ಬೋಡ ಬೋಡ ತತ್ತ ಆತ್ಮೀಯರೇ. ಇಂದು ಯಾನಿತ್ತೆ ಇಪ್ಪುಣೆ ದಕ್ಷಿಣ ಕನ್ನಡ ಜಿಲ್ಲೆತ ಗಡಿ ಪ್ರದೇಶದ ಬದಿಯಡ್ಕ ಅನ್ಪುಣೆ ಬಾಲಕೃಷ್ಣನ ಊಟ್ರಾತಿಪುಂಡು ಆತ್ಮೀಯರೇ. ಮೇಕಲೆಗ್ ಬಾಲಕೃಷ್ಣಟಲ ಪ್ರೀತಿ ಉಂಡು, ಬಾಲಕೃಷ್ಣಗ ಊರ್ ತಕ್ಲೆಟರ ಪ್ರೀತಿ ಉಂಡು. ಜಾತಿ ಮತ ಬೇತ ಪಕ್ಷ ಪೂರ ಮರೆತದು ಒಂಜೇ ತತ್ವ, ಎಂಗ್ಲೆಗ್ ಬಾಲಕೃಷ್ಣ ಬೋಡು ಆರೆನ ಒರಿಪಾವೋಡು ಅನ್ಪುನ ಒಂಜಿ ಉದ್ದೇಶ. ಮುಲ್ಪ ಗೌರ್ಮೆಂಟ್ ಉದ್ದೇಶರು, ಪೊಲೀಸ್ ಡಿಪಾರ್ಟ್ಮೆಂಟ್ ಪೊಲೀಸ್ ತಗುಳ್ಳೇರು, ಪಂಚಾಯತ್ ಪ್ರೆಸಿಡೆಂಟ್ ಉಳ್ಳೇರು, ಬೊಕ್ಕ ತಾಲೂಕು ಮುಲ್ಪ ತಾಲೂಕು MLA ಉಳ್ಳೇರು, ಬೊಕ್ಕ ದೇವಸ್ಥಾನದ ಆಡಳಿತ ಕಮಿಟಿ ತಕಲು ಉಳ್ಳೇರು, ಪಂಚಾಯತ್ ಮೆಂಬರ್ ನಕಲು ಉಳ್ಳೇರು, ಪಳ್ಳಿ ಕಮಿಟಿ ತಕಲು ಉಳ್ಳೇರು, ಮಾಂತೆರ್ಲು ಉಳ್ಳೇರು. ಜಾತಿ ಮತ ಬೇತ ಪಕ್ಷ ಪೂರ ಮರೆತತ್ತು ನಮ್ಮ ಬಾಲಕೃಷ್ಣನನ್ನು ಒರಿಪಾತು ಕೊಡೋಡು ಒಂಜೇ ಒಂಜಿ ಉದ್ದೇಶ.
ಎನ್ನ ಮಗಳಿಗೆ ಕೊಡೋದು ನಿಗ್ಲು ಮಾತೆಲ್ಲ ಸಹಾಯ ಮಲ್ಪುಲೆ. ನಿಕ್ಲೆ ಕೈ ಮುಗಿತಿಗೆ.
ನಮಸ್ಕಾರ ಆತ್ಮೀಯರೇ, ಯಾನ್ ಬಶೀರ್ ಈಶ್ವರ ಮಂಗಳ. ಆತ್ಮೀಯರೇ, ಯಾನ್ ಇತ್ಮೀಯರೇ ದಕ್ಷಿಣ ಕನ್ನಡ ಪುತ್ತೂರು ಗಡಿ ಪ್ರದೇಶ ಬದಿಯಡ್ಕ ಅಂತ ಪಣಪುಣ ಬದಿಯಡ್ಕಟ್ಟು ಬಾಲಕೃಷ್ಣ ಅನ್ಪುಣ ಇಲ್ಲಲ್ಟೇನು ಉಳ್ಳ ಆತ್ಮೀಯರೇ. 1500 ಡಯಾಲಿಸ್ ಅಂಡ ಆತ್ಮೀಯರೇ ಈ ಬಾಲಕೃಷ್ಣ ಈತನಟ ಆತು. ಒಂಜಿ ಕೈಲ ಬಾಕಿಜಿ, ಕೈತ ನರ ಪೂರ ಬ್ಲಾಕ್ ಆತಿತ್ತ ಸೊಂಟಟು ಮಾಂತೊಂದು ಆತ್ಮೀಯ ಸಹೋದರರೇ. ನಿಕ್ಲು ಮಾಂತೆರಲ್ಲ ನಮ್ಮನ್ನ ಜೋಕ್ಲೆಟ ಪ್ರೀತಿ ಪುಣಕ್ಲು, ಬುಡೇತಿ ಜೋಕ್ಲೆಟ ಪ್ರೀತಿ ಪುಣಕ್ಲು, ಅಪ್ಪ ಮೇಡ ಪ್ರೀತಿ ಪುಣಕ್ಲು, ನಿಕ್ಲು ಏರ್ಲ ಈ ಬಾಲಕೃಷ್ಣನ ಕೈ ಬಿಡೋರ್ಜಿ ಆತ್ಮೀಯ ಸಹೋದರರೇ. ನಿಗ್ಲಗಾಪಣೊಂಜಿ 5 ರೂಪಾಯಿ, ನಿಕ್ಲಗಾಪಣೊಂಜಿ 10 ರೂಪಾಯಿ ನಿಕ್ಲು ಸಹಾಯ ಮಾಡ್ಪೋಡು. ನಾನು ನಿಗ್ಲು ಬಾಗ ಮನಸ್ಸು ದಿರೋರ್ಜಿ ಆಯರ ಪೋತಲ್ಪ ಬಶೀರ್ ಪೋತಲ್ಪ ವಿಡಿಯೋ ಮಾಡ್ತೀರಿ, ಜಾಬೀರ್ ನಿಜಾಮಿ ಉಸ್ತಾದ್ ಪೋತಲ್ಪ ವಿಡಿಯೋ ಮಾಡ್ತೀರಿ. ಬೆಗಲಿಗೆ ದಾಯ್ತ ಲಾಭ, ಎಂಕ್ಲಿಗೆ ದಾಳ ಲಾಭ. ಜಕ್ಕಳು ಗುಣ ಮತ್ತು ಬತ್ತ ಅಕ್ಕಲ್ನ ಪ್ರಾರ್ಥನೆನೇ ಎಂಕಲ್ನ ಲಾಭ ಆತ್ಮೀಯ ಸಹೋದರರೇ. ನಿಕ್ಲು ಮಾಂತೆರ್ಲ ಸಹಾಯ ಮಾಡ್ಪೋಡು. ಆರನ್ನ ಜೀವನ ಒರಿಪಾತು ಕೊಡು. ಆ ಪೊಂಜ ಪನ್ಪುನೊಂಜಿ ಪಾತೆರುಂಡು, ಆರ್ನ ಬುಡೇದಿ ಪನ್ಪುನೊಂಜಿ ಪಾತೆರುಂಡು, ಎನ್ನ ಕರಿಮಣಿ ಒರಿಪಾತು ಕೊರ್ಲಿ ಅಂದು ಎರ್ನಾಲ್ ಒಂಜಿ ಮನಸ್ಸು ನಿಕ್ಲು ತುಳೆ ಆತ್ಮೀಯರೇ. ನಕ್ಕಳ ಉಂಡು ಬುಡೇತಿ, ನಮಕ್ಕಳ ಉಂಡು ಜೋಕುಳು, ಅಕ್ಕಲೊಟ್ಟು ಒಂಜಿ ಸಂತೋಷ ಉಂತೊಡಂಡ ನಮ್ಮ ಎಡ್ಡ ಆರೋಗ್ಯ ಇತ್ತ ಉಂಡು ಆತ್ಮೀಯ ಸಹೋದರರೇ. ಆರನೊಂಜಿ ಅವಸ್ಥೆ ತುಳಿ ಇತ್ತ ಒಂಜಿ ಅವಸ್ಥೆ ನಮ್ಮನ ಬಾಲಕೃಷ್ಣನ ತುಳಿ ಈ ಅವಸ್ಥೆ ತುಳಿ ಆತ್ಮೀಯ ಸಹೋದರರೇ. ನಿಕ್ಲು ಮಾಂತೆಲ್ಲ ಸಹಾಯ ಮಾಡ್ಕೊಳ್ಳಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಭಾಷೆಯಲ್ಲಿ, ನಮ್ಮ ಕುಡ್ಲ ಭಾಷೆಯಲ್ಲಿ ನನ್ನ ಆತ್ಮೀಯರಾದಂತಹ ಬಶೀರ್ ಈಶ್ವರ ಮಂಗಳರವರು ಹೇಳಿದರು, ನನಗೆ ತುಳು ಬರಲ್ಲ.
1500 ಡಯಾಲಿಸಿಸ್ ಮಾಡಿ ಆಗಿದೆ ಈ ಮನುಷ್ಯನಿಗೆ. ಆತ್ಮೀಯ ಸಹೋದರರೇ, ನಾವು ಭಾಷೆ ನೋಡಿಯಲ್ಲ, ಜಾತಿ ನೋಡಿಯಲ್ಲ, ಧರ್ಮ ನೋಡಿಯಲ್ಲ, ಪಕ್ಷ ನೋಡಿಯಲ್ಲ, ಪಂಗಡ ನೋಡಿಯಲ್ಲ, ಮನುಷ್ಯತ್ವಕ್ಕಿಂತ ದೊಡ್ಡ ಧರ್ಮ ಮತ್ತೊಂದಿಲ್ಲ. ನೀವೆಲ್ಲರೂ ಸಹಾಯ ಮಾಡಬೇಕು. ನಿಮ್ಮ ಈ ಜಿಲ್ಲೆಯ ಭಾಷೆಯಲ್ಲಿ ನನ್ನ ಆತ್ಮೀಯ ಎಲ್ಲ ಎಷ್ಟೋ ಜೀವಗಳ ಸಂರಕ್ಷಣೆಗೆ ನನ್ನೊಂದಿಗೆ ಓಡಿ ಬಂದ ಸಹೋದರ ಇವತ್ತು ನಿಮ್ಮ ಮುಂದೆ ಇಟ್ಟಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಈ ಅವಸ್ಥೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಡಯಾಲಿಸಿಸ್ ಮಾಡಿ ಕೈಗಳೆಲ್ಲ ಡಯಾಲಿಸಿಸ್ ಮಾಡಿ ಆಗಿದೆ, ಕುತ್ತಿಗೆ ಭಾಗದಿಂದ ಆಗಿದೆ, ಈಗ ಇಲ್ಲಿ ಮಾಡ್ತಾ ಇದ್ದಾರೆ. ಆ 1500 ಅಲ್ಲ, 1500ರಷ್ಟು ಡಯಾಲಿಸಿಸ್ ಮಾಡಿ ಆಗಿದೆ. ಆತ್ಮೀಯರೇ, ದಕ್ಷಿಣ ಕನ್ನಡ ಜಿಲ್ಲೆಯ, ಉಡುಪಿ ಜಿಲ್ಲೆಯ ತುಳುನಾಡ ಜನತೆ ಮನಸ್ಸು ಮಾಡಿದರೆ ಒಂದು ದಿನದಲ್ಲಿ 25 ಲಕ್ಷ ರೂಪಾಯಿಗಿಂತ ಹೆಚ್ಚು ಬೇಕು.
ಕರಿಮಣಿ ಮುತ್ತೈತ ಒಯ್ಪಾತು ಕೊರಡು ಬುಕ್ಕ ಈ ಬಾಲೆಗೊಂಜಿ ಪೊಪ್ಪಂದಿಲೆಪ್ಪುನ ಭಾಗ್ಯ ಮಾತು ಕೊರಡು ಮಾತಾಡ.
ಬಂಧುಗಳೇ, ಯಾನೆ ಬಾಲಕೃಷ್ಣ ಟ್ರಸ್ಟ್ದ ಕನ್ನಿನರಾತುಲ್ಲೆ ಜಯರಾಮ್ ನಾಯ್ಕ ಕುಂಟಾಲ್ ಮೂಲೆ ಬಂದದು. ಬಾಲಕೃಷ್ಣ ಪನ್ಪುನ ಒಂಜಿ ವ್ಯಕ್ತಿ 9 ವರ್ಷ ದುಂಬು ಕಿಡ್ನಿ ವೈಫಲ್ಯ ಬಲಲೊಂದುತ್ತೇರು. ಆ ಸಂದರ್ಭಟು ಆರೆಗೆ ಆರ್ನ ಧರ್ಮಪತ್ನಿ ಆಯಿನಂಚಿನ ಶ್ರೀ ವಾರಿಜ ಇಂಬೆರೆ ಒಂಜಿ ಕಿಡ್ನಿನ ಕೊರ್ತು ಆರ್ನ ಜೀವ ರಕ್ಷಣೆಗೆ ದುಂಬಾಯರು. ಅವೇ ಲೆಕ್ಕ ಈ ಊರ್ತ ಸಹೃದಯಗಳು ಮಾಂತಿರ್ಲ ಆ ಸಂದರ್ಭಟು ಆರೆಗೆ ಮಾತೆಲ್ಲ ಸಹಾಯ 1500 ಡಯಾಲಿಸ್ ಮಾಲ್ತದಾಂಡು. ಅಣ್ಣ ಇನಿ ಕಡೇತ ಆ ಸ್ಥಿತಿಟ್ಲ ಇನಿ ತನ್ನ ಪತ್ನಿನ ಒರಿಪಾರ ಬೋಡಾತೆ ವಾರಿಜ ಇಂಬೆರೆ ಭಾರಿ ಕಷ್ಟ ಬರನುಲ್ಲೇರು. ಐಕೆ ಬೋಡಾತೆ ಈ ಊರು
ಮಿತ್ರರಲ್ಲೂ ಕೂಡ ಆದಷ್ಟು ಬೇಗ ನೀವೆಲ್ಲ ಶೇರ್ ಮಾಡಬೇಕು. 25 ಲಕ್ಷಕ್ಕಿಂತ ಹೆಚ್ಚು ಹಣ ಬೇಕು. ಎಲ್ಲ ಬಾಗಿಲು ಕೂಡ ಮುಚ್ಚಿಯಾಗಿದೆ. ಈ ಊರಿನವರು ಮುಂಚೆ ಈ ಸಹೋದರಿ ಆ ಪತಿಗೆ ಬೇಕಾಗಿ, ತನ್ನ ಧರ್ಮ ಪತ್ನಿಗೆ ಬೇಕಾಗಿ ತನ್ನ ಕಿಡ್ನಿಯನ್ನು ದಾನ ಮಾಡ್ತಾಳೆ. ಅವಳಿಗೆ ಕೊಡ್ಲಿಕ್ಕೆ ಏನೂ ಇಲ್ಲ, ಅವಳಿಗಿರುವುದು ತನ್ನ ಆ ಪತಿಯ ಬೇಕು, ಜೀವನಕ್ಕೆ ಬೇಕು, ಈ ಮಗು ಅನಾಥವಾಗಬಾರದು, ಆ ಸಹೋದರಿ ವಿಧವೆ ಆಗಬಾರದು ಎಂಬ ಮಹತ್ತಾದ ಉದ್ದೇಶದಿಂದ ತನ್ನ ಕಿಡ್ನಿಯನ್ನು ದಾನ ಮಾಡ್ತಾಳೆ. ಆದರೆ ಕಿಡ್ನಿ ಬದಲಾವಣೆಗೊಂಡು ಜೀವನಕ್ಕೆ ಮರಳಿ ಬಂದಂತಹ ಬಾಲಕೃಷ್ಣ ಒಂದೆರಡು ವರ್ಷ ಅತ್ಯಂತ ಚೆನ್ನಾಗಿ ಸಂತೋಷ ಭರಿತವಾಗಿ ಜೀವನ ನಡೆಸ್ತಾನೆ. ಒಂದು ಮಗು ಆಗುತ್ತೆ. ಆದರೆ ಕೊರೋನಾ ಎಂಬ ಮಹಾಮಾರಿ ಬಂದಾಗ ಅದರ ಇನ್ಫೆಕ್ಷನ್ ಇಂದ ಮತ್ತೊಮ್ಮೆ ಆ ಕಿಡ್ನಿ ಹೋಗುತ್ತದೆ, ಕಿಡ್ನಿ ಡ್ಯಾಮೇಜ್ ಆಗುತ್ತದೆ. ಇನ್ನು ಕಿಡ್ನಿ ಕೊಡಲು ಯಾರೂ ಕೂಡ ಇಲ್ಲ. ಬೃಹತ್ತಾದ 25 ಲಕ್ಷ ರೂಪಾಯಿ ಇದ್ರೆ ಆ ಬಾಲಕೃಷ್ಣ ಸಹೋದರನ್ನು ನಾವೆಲ್ಲ ಸಹಕರಿಸಬೇಕು. ಜನೂನ್ ಇರಬೇಕು, ಸತ್ಯ ಎಲ್ಲದಕ್ಕೂ ಕೂಡ ವಿಶ್ವಾಸ ಯೋಗ್ಯತೆ ಇರಬೇಕು. ಅವರದೇ ಗೂಗಲ್ ಪೇ ಅಕೌಂಟ್ ನಂಬರ್ ಎಲ್ಲ ನಾವು ಇಡ್ತಾ ಇದ್ದೇವೆ. ಅದಕ್ಕೆ ಇಲ್ಲಿ ಸುವ್ಯವಸ್ಥಿತವಾದ ಒಂದು ಕಮಿಟಿಯು ಕೂಡ ಇದೆ. ಆತ್ಮೀಯ ಸಹೋದರರೇ, ಈಗ MLA ಇದ್ದಾರೆ, ಡಿಪಾರ್ಟ್ಮೆಂಟ್ ಅವರಿದ್ದಾರೆ, ಊರಿನ ಎಲ್ಲ ಸರ್ವ ಧರ್ಮೀಯ ಮಿತ್ರರು ಜಾತಿ ನೋಡದೆ, ಮತ ನೋಡದೆ, ಧರ್ಮ ನೋಡದೆ, ಪಕ್ಷ ನೋಡದೆ, ಪಂಗಡ ನೋಡದೆ ಎಲ್ಲರೂ ಕೂಡ ಒಗ್ಗೂಡಿದ್ದಾರೆ. ಕಾರಣ ದಯವಿಲ್ಲದ ಧರ್ಮ.
ಮಾತೆರೆಗಳ ನಮಸ್ತೆ. ನಮ್ಮ ಏನು ರಮೇಶ್ ಆಳ್ವನಂತೆ ಬದಿರ್ಕ ರೋಟರಿ ಕ್ಲಬ್ ಸೆಕ್ರೆಟರಿ. ನಮ್ಮ ಜಾಸ್ತಿ ಪಾತೆರ ರಾಪುಜಿ ದಾಯನಂಡ ಆ ಬಾಲೆನ್ ತೂತನಗನೆ ಕನ್ನಡ ನೀರು ಬರೋಂತುಂಡು. ಅಂಚಿನ ಪರಿಸ್ಥಿತಿ ಆತುಂಡು. ನನ್ನ ಬಾಲಕೃಷ್ಣ ಚೇರ್ಕೊಡು ಪನ್ಪುನಾರು ನೆಕ್ಕದು ಒಂಜಿ 9 ವರ್ಷ ಕಿಡ್ನಿ ಸಂಬಂಧ ಆಯ್ನಟ್ಟು ಬಲಲೊಂದುಳ್ಳೇರು. ಆರೆಗ ಆರ್ನ ಧರ್ಮಪತ್ನಿ ಆಯ್ನಂಚಿನ ನಮ್ಮನ ಆರ್ನ ಧರ್ಮಪತ್ನಿ ಅವರ ಕಿಡ್ನಿ ಡೊನೇಟೆಡ್ ಮಾಂತಲ ಆ ಕೊರೋನಾ ಬಂದಿನ ಮಹಾಮಾರಿ ಬತ್ನಿರ್ತಾರ ಅವು ಫೈಲಿಯರ್ ಆವೊಂದುಂಡು. ಅಪ್ಪ ಆರೆ ಒಂಜಿ ಬಾಲೆ ಉಂಡು. ಆರೆ ಎನ್ನ ಡೆಗ್ಲರ್ ಅಡಿ ಮೂರು ಸರ್ತಿ ಬತ್ತ ಇತ್ತೇರು. ಒಂಜಿ ಮಾತೆಲ್ಲ ಜನ ಸೇರ್ಸಾವಡು, ನಿಕ್ಲು ಊರು ತಗ್ಲು ಮಾತ ಒಟ್ಟು ಸೇರ್ಸಾದ ಎನ್ನ ಬದುಕಾವಡು ಅಂತೇರು. ಅವಾಗ ಆ ಪಾತ್ರನ ಕೇನ್ನಗನೆ ಎಂಕ್ಲೆ ಮುಳು ಪಾತ್ರ ತೀರಂದಿನಂಚಿನ ಪರಿಸ್ಥಿತಿ ಆವಂತುಂಡು. ಆಯ್ನಾತ ಬೇಕ ನಮ್ಮ ವಾ ಜಾತಿ ಮತ ರಾಷ್ಟ್ರೀಯ ಒಯಿನ್ಲ ತೂವಂತೆ ನಮ್ಮ ಮಾತೆಲ್ಲ ಒಟ್ಟು ಸೇರ್ತು ಆರ್ನ ಕಿಡ್ನಿನ ಆಯ್ನಾತು ಬೇಕಾ ನಮ್ಮ ಟ್ರಾನ್ಸ್ಪ್ಲಾಂಟ್ ಮನ್ಪಂಚಿನ ಆ 25 ಲಕ್ಷ ನಮ್ಮ ಮಾತೆಲ್ಲ ಸಹಕರಣ ಮಂತ್ ಕೊರ್ತು ನಮ್ಮ ಆಯ್ನಾತು ಬೇಕಾ ಆ ಬಾಲೆಗೆ ಪಪ್ಪಾಂದಲೆ.